ಆರ್ ಡಿ ನ್ಯೂಸ್ಗೆ ಸ್ವಾಗತ. ಸಂಭ್ರಮ ಸಡಗರದಿಂದ ಜರುಗಿದ ಹಲಗಣಿ ಶ್ರೀ ಸಂಗಮನಾಥ ಸಾಧು ಮಹಾರಾಜರ ರಥೋತ್ಸವ. ವಿಜಯಪುರ ಜಿಲ್ಲೆ ಬಬಲೇಶ್ವರ ತಾಲೂಕಿನ ಹನುಮಾನ್ ದೇವರ ಪವಿತ್ರ ನೆಲವಾದ ಸುಕ್ಷೇತ್ರ ಹಲಗಣಿ ಗ್ರಾಮದ ಆರಾಧ್ಯ ದೇವರು, ಮಹಾ ತಪಸ್ವಿಗಳು, ಚಂದ್ರವ್ವ ತಾಯಿಯ ಒಲುಮೆಗೆ ಪಾತ್ರರಾದ ಶ್ರೀ ಸಂಗಮನಾಥ ಸಾಧು ಮಹಾರಾಜರ ರಥೋತ್ಸವವು ಸಡಗರ ಸಂಭ್ರಮದಿಂದ ದಿನಾಂಕ ಎಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಜರುಗಿತು. ಜಾತ್ರೆಯ ನಿಮಿತ್ತವಾಗಿ ಭಜನಾ ಕಾರ್ಯಕ್ರಮಗಳು ಹಾಗೂ ಜಂಗಿ ನಿಕಾಲಿ ಕುಸ್ತಿಗಳು, ಸಂಗ್ರಾಮ ಕಲ್ಲು ಎತ್ತುವುದು, ಕ್ರಿಕೆಟ್ ಪಂದ್ಯಾವಳಿಗಳನ್ನು ಆಯೋಜಿಸಲಾಗಿತ್ತು. ಶ್ರೀ ಮಠದ ವರ್ತಮಾನ ಮಠಾಧ್ಯಕ್ಷರು, ತಪಸ್ವಿಗಳು, ವಾಕ್ಸಿದ್ಧಿಯುಳ್ಳ ತಪೋನಿಷ್ಠರಾದ ಅಭಿನವ ಶ್ರೀ ಸಂಗಮನಾಥ ಸಾಧು ಮಹಾರಾಜರಿಂದ ನಮ್ಮ ಸುದ್ದಿವಾಹಿನಿಗೆ ಲಭ್ಯವಾದ ಮಾಹಿತಿ ಪ್ರಕಾರ, ಶ್ರೀ ಮಠದ ಪರಮ ಪೂಜ್ಯರಾದ ಲಿಂಗೈಕ್ಯ ಶ್ರೀ ಸಂಗಮನಾಥ ಸಾಧು ಮಹಾರಾಜರು ಶ್ರೀ ಕ್ಷೇತ್ರ ಉಪ್ಪಲಗಿರಿಯಲ್ಲಿ ತಮ್ಮ ಗುರುಗಳಿಂದ ಸನ್ಯಾಸ ದೀಕ್ಷೆ ಪಡೆದು ಸಾವಿರಾರು ಲೀಲೆ ಪವಾಡಗಳನ್ನು ಗೈದು ಅನೇಕ ಭಜನಾ ಪದಗಳನ್ನು ಮತ್ತು ತತ್ವ ಪದಗಳನ್ನು ರಚಿಸಿ ಹಾಡಿರುವ ಅಪ್ಪಾಜಿಯವರು ಭಕ್ತ ಕುಲದ ಉದ್ಧಾರಕ್ಕಾಗಿ ನಾಡಿನುದ್ದಕ್ಕೂ ಸಂಚರಿಸಿ ತಮ್ಮ ಅಪಾರವಾದ ತಪಸ್ಸಿನ ಬಲದಿಂದ ಅದೆಷ್ಟೋ ಭಕ್ತ ಜನರ ಬವಣೆ ಕಳೆದು ಅವರವರ ಬಾಳಿಗೆ ಬೆಳಕಾಗಿದ್ದಾರೆ. ಹೀಗೆ ಜಗದ ಸಂಚಾರ ಮಾಡುತ್ತಾ ಮಾಡುತ್ತಾ ಸಾಧು ಮಹಾರಾಜರು ಒಂದು ದಿನ ಈಗಿನ ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಸುಕ್ಷೇತ್ರ ಹಲಗಣಿ ಗ್ರಾಮಕ್ಕೆ ಬರುತ್ತಾರೆ. ಆವಾಗ ಆ ಗ್ರಾಮದ ಪ್ರತಿಷ್ಠಿತ ಗೌಡ್ಕಿ ಮನೆಯಲ್ಲಿ ತಮ್ಮ ಪೂಜಾ ಪ್ರಸಾದಿಗಳನ್ನು ಮುಗಿಸಿ ನಂತರ ಅಲ್ಲಿ ಕೂಡಿದ ತಮ್ಮ ಭಕ್ತರಿಗೆ, ನೋಡ್ರಪ್ಪ, ಇನ್ನು ಮುಂದೆ ನಾನು ಇಲ್ಲೇ ಇರಬೇಕು ಅಂತ ಸಂಕಲ್ಪ ಮಾಡಿದ್ದೇನೆ. ಆದ ಕಾರಣ ನನಗೆ ಇಲ್ಲಿಯ ಆಶ್ರಮದ ವ್ಯವಸ್ಥೆ ಮಾಡಬೇಕು ಎಂದು ಆಜ್ಞಾಪನೆ ಮಾಡಿದಾಗ ಆ ಪ್ರತಿಷ್ಠಿತ ಗೌಡ್ಕಿ ಮನೆತನದ ಮಹಾಭಕ್ತಿವಂತಳಾದ ಮಹಾತಾಯಿ ನಾರಡ್ಡಿ ಗೌರವ್ವ ಗೌಡ್ತಿ ಎದ್ದು ನಿಂತು, ನಮ್ಮ ಭೂಮಿಯನ್ನು ನಿಮಗೆ ದಾನವಾಗಿ ನೀಡುತ್ತೇನೆ, ಆ ಭೂಮಿಯಲ್ಲಿ ನೀವು ನಿಮ್ಮ ಆಶ್ರಮವನ್ನು ಸ್ಥಾಪಿಸಿಕೊಳ್ಳಿ ಎಂದು ಹೇಳುತ್ತಾಳೆ. ದಾನವಾಗಿ ನೀಡಿದ ಅದೇ ಭೂಮಿಯಲ್ಲಿ ಶ್ರೀಗಳು ತಮ್ಮ ಆಶ್ರಮವನ್ನು ಸ್ಥಾಪಿಸಿ ಕಠೋರ ತಪವನ್ನು ಆಚರಿಸಿ ನೊಂದವರ ಮನೆಯ ನಂದಾದೀಪವಾಗಿದ್ದಾರೆ. ಶ್ರೀಗಳು ಶಾರೀರಿಕವಾಗಿ ನಮ್ಮ ಜೊತೆ ಇಲ್ಲದಿದ್ದರೂ ಈಗಲೂ ಕೂಡ ಅವರ ಕೃತಗದ್ದಿಗೆಗೆ ಭಕ್ತಿ ಸಮರ್ಪಣೆ ಮಾಡುವ ಭಕ್ತ ಸಮೂಹಕ್ಕೆ ಕಾಮಧೇನು ಕಲ್ಪವೃಕ್ಷವಾಗಿರುವ ಮಾತು ಮಾತ್ರ ನಿಜ. ಶ್ರೀ ಸಂಗಮನಾಥ ಸಾಧು ಮಹಾರಾಜರಿಗೆ ಚಂದ್ರವ್ವ ದೇವಿ ಒಲಿದು ಮಹಾರಾಜರು ಉಪ್ಪಲದಿನ್ನಿಯನ್ನು ಬಿಟ್ಟು ಹಲಗಣಿಗೆ ಬರುವ ಮಾರ್ಗ ಮಧ್ಯೆ ಈಗಿನ ಬಬಲೇಶ್ವರ ತಾಲೂಕಿನ ಶೇಗುಣಸಿ ಗ್ರಾಮದ ಗೌಡರ ತೋಟದಲ್ಲಿ ಪ್ರಸಾದವನ್ನು ಮಾಡಿ ವಿಶ್ರಾಂತಿ ಪಡೆಯುತ್ತಿರುವಾಗ ದೇವಿಯ ಜೊತೆಗೆ ಸಂಭಾಷಣೆ ಮಾಡುತ್ತಿರಲು, ಎಲೈ ದೇವಿ, ನಾನು ಇಲ್ಲಿಯವರೆಗೆ ಸಾಕಷ್ಟು ನಿನ್ನ ಸೇವೆಯನ್ನು ಮಾಡಿದ್ದೇನೆ, ಆದರೆ ನೀನು ಅದರ ಪ್ರತಿಫಲವನ್ನು ಕೊಡಲಿಲ್ಲ ಎಂದು ಆ ದೇವಿಯ ಮೇಲೆ ಕೋಪಗೊಂಡು ತಮ್ಮ ಬಳಿಯಿದ್ದ ದೇವಿಯ ಬೆಳ್ಳಿಯ ಮೂರ್ತಿಯನ್ನು ಅದೇ ತೋಟದಲ್ಲಿದ್ದ ಬಾವಿಯಲ್ಲಿ ಬಿಸಾಡುತ್ತಾರೆ. ಹೀಗೆ ದಿನಗಳು ಕಳೆದಂತೆ ಆ ದೇವಿಯು ಆ ಗೌಡರಿಗೆ ಪ್ರತ್ಯಕ್ಷಳಾಗಿ, ಎಲೇ ಭಕ್ತನೇ, ನನ್ನ ಮೂರ್ತಿಯನ್ನು ಸಂಗಮನಾಥ ಸಾಧು ಮಹಾರಾಜನನ್ನು ನನ್ನ ಮೇಲೆ ಕೋಪಗೊಂಡು ನಿನ್ನ ಹೊಲದಲ್ಲಿರುವ ಬಾವಿಯಲ್ಲಿ ನನ್ನ ಮೂರ್ತಿಯನ್ನು ಅರ್ಥಾತ್ ನನ್ನನ್ನು ಬಿಸಾಡಿ ಹೋಗಿದ್ದಾನೆ. ಕಾರಣ ನೀನು ನನ್ನ ಮೂರ್ತಿಯನ್ನು ಪಲ್ಲಕ್ಕಿಯಲ್ಲಿ ಊದುತ್ತಾ ಬಾರಿಸುತ್ತಾ ಸುಮಂಗಲೆಯರ ಸಮ್ಮುಖದಲ್ಲಿ ನನ್ನನ್ನು ಆ ಸಾಧು ಮಹಾರಾಜರಿರುವ ಸುಕ್ಷೇತ್ರ ಹಲಗಣಿಗೆ ಕರೆದುಕೊಂಡು ಹೋಗು ಎಂದು ಆಜ್ಞಾಪಿಸುತ್ತಾಳೆ. ಅದೇ ರೀತಿ ಗೌಡರು ದೇವಿಯ ಆಜ್ಞೆಯನ್ನು ಪಾಲಿಸಿ ದೇವಿಯು ಹೇಳಿದ ರೀತಿಯಲ್ಲಿ ಸುಕ್ಷೇತ್ರ ಹಲಗಣಿಯಲ್ಲಿದ್ದ ಶ್ರೀ ಸಂಗಮನಾಥ ಸಾಧು ಮಹಾರಾಜರ ಬಳಿಗೆ ದೇವಿಯನ್ನು ಪಲ್ಲಕ್ಕಿಯಲ್ಲಿ ಸಂಭ್ರಮದಿಂದ ಕರೆದುಕೊಂಡು ಬರುತ್ತಾರಂತೆ. ವರದಿ Suresh Jamgoudar, R D News, Babaleshwar.
ಮುತ್ಯಾರ ಶಿಷ್ಯ ಮಕ್ಕಳು ಇಬ್ಬರು ಮೊಮ್ಮಕ್ಕಳು ಕೂಡ್ಕೊಂಡು ಇಲ್ಲಿ ನಮ್ಮ ಮಠದ ಸದ್ಭಕ್ತರು ಆ ಸಂಗಮನಾಥರು ಇಲ್ಲಿ ಬಂದು ಇಷ್ಟೆಲ್ಲ ಆ ಕಡೆ ಈ ಕಡೆ ಪವಾಡಗಳನ್ನು ಮಾಡಿ ಭಕ್ತರು ಉದ್ಧಾರ ಮಾಡಿ ಅವರು ಮಹಾನ್ ಪುರುಷರು, ಮಹಿಮಾ ಪುರುಷರು ಆಗಿ ಅವರು ಬಂದು ಇಲ್ಲಿ ನಮ್ಮಲ್ಲಿ ಜಗತ್ತು ಲೋಕೋದ್ಧಾರಕ್ಕಾಗಿ ಬಂದಂಥ ಮಹಾತ್ಮರು. ಮತ್ತು ಅವರು ಅನೇಕ ಪವಾಡಗಳದಾವ, ಸುಮ್ಮ ಸಂಕ್ಷಿಪ್ತ ಹೇಳುತ್ತೇವೆ. ಮತ್ತು ಅವರು ಚಂದ್ರವ್ವ ತಾಯಿ ವರಪುತ್ರರಾಗಿ ಇಷ್ಟೆಲ್ಲ ಮಂದಿಗೆ ಆಶೀರ್ವಾದ ಮಾಡಿ ಎಲ್ಲ ಭಕ್ತರಿಗೆ ಅವ್ರಿಗೆ ನಿಮ್ಮ ವಂಶ ಪರಂಪರೆ ನೀವು ಉದ್ಧಾರ ಆಗಿರಿ, ನಿಮಗೆ ಯಾವ ಸುಖ ಸಂಪತ್ತನ್ನು ಸ ನೀಡ್ತೀನಿ ಅಂತೇಳಿ ಅವ್ರು ಹೇಳಿದಂಥ ಮಹಾತ್ಮರು ಈ ಹಲಗಣಿ ಗ್ರಾಮಕ್ಕೆ ಒಡೆಯರಾಗಿ ನಮ್ಮನ್ನೆಲ್ಲ ಉದ್ಧಾರ ಮಾಡ್ಯಾರು. ಆ ಸಂಗಮನಾಥ್ ಮಹಾರಾಜ್ ಕಿ ಜೈ, ಸದ್ಗುರು ಸಂಗಮನಾಥ್ ಮಹಾರಾಜ್ ಕಿ ಜೈ.
ಅಜ್ಜರು ಎಲ್ಲೆಲ್ಲಿ ಸ್ಥಾಪನೆ ಮಠ, ಶಾಖಾ ಮಠಗಳನ್ನ ಸ್ಥಾಪನೆ ಮಾಡ್ಯಾರ?
ಎಲ್ಲಿ ಶಾಖಾ ಮಠ ಸೌದಿ, ಜನವಾಡ ಮತ್ತು ಇದು ಸೌದಿ, ಮುಗಳಖೋಡ ಶಾಖಾ ಮಠ, ಮೂರು ಶಾಖಾ ಮಠ ಅನೇಕ ಮತ್ತು ಅದಾವ.
ಮುಗಳಖೋಡ.
ನಮಗೆ ಹೋಗುವುದಾಗಿಲ್ಲ. ಇವು ಮೂರು ಜಾಗಕ್ಕೆ ನಾನು ಅಧಿಪತಿಯಾಗಿ ನಾವು ಸಂಚಾರ ಮಾಡುತ್ತಾ ಅವ್ರ ಸೇವೆಯನ್ನು ಮಾಡುತ್ತಾ ಇಲ್ಲಿ ಈ ಮಠದೊಳಗೂ ಮೂರು ಮಠದೊಳಗೆ ಇರುತ್ತೇವೆ.
ಹಲಗಣಿಗೆ ಬರುವಾಗ ಮಾರ್ಗ ಮಧ್ಯೆ ಒಂದೇನು ಶಗುನ್ಶಿ ಗೌಡರಲ್ಲಿ.
ಶೇಗುಣಸಿ ಗೌಡರಲ್ಲಿ ತೋಟಕ್ಕೆ ಶೇಗುಣಿ ಹಲಗಣಿ ಬಿಟ್ಟು ಉಪ್ಪುಲ್ದಿನ್ನಿ ಬಿಟ್ಟು ಬರುವಾಗ ಶೇಗುಣಸಿ ಗೌಡ್ರ ತೋಟದೊಳಗೆ ಚಂದ್ರಮ್ಮ ತಾಯಿನ ಬಾವಿ ಒಳಗೆ ಬಿಟ್ಟರು. ಯಾಕಂತಂದ್ರೆ ನಿನ್ನ ಸೇವೆಯನ್ನು ಮಾಡಿ ನೀವು ನಮಗೇನು ಕಾಡು ಸುಖ ಇಲ್ವ, ಊರು ಬಿಟ್ಟು ಸಾಕವ್ವ ಸಾಕ ನಿನ್ನ ಸಂಸಾರ ನಿಮ್ಮ ನಿಂದು ಬ್ಯಾಡ ನಮಗಂತೇಳಿ ಆ ಬಾವಿ ಒಳಗೆ ಬಿಟ್ಟು ಇಲ್ಲಿ ಹಲಗಣಿ ಮಠಕ್ಕೆ ಬಂದರು. ಅವ್ರಿಗೆ ಗೌಡ್ರನ್ನ ಕಾಡ್ಲಾಕತ್ತರು. ಹೇಳಿ ಅವ್ರಿಗೆ ಹೋಗಿ ಎಲ್ಲ ಉಪ್ಪಲ್ದಿನಿಂದ ಹಲಗಣಿಂದ ಬರುವಾಗ ಉಪ್ಪಲ್ದಿನಿಗೆ ಉಪ್ಪಲ್ದಿನ್ನಿ ಬಿಟ್ಟ ಹಲಗಣಿ ಬರೋ ಹೊತ್ನ್ಯಾಗ ನನ್ನ ಬಾವಿ ಒಳಗೆ ಬಿಟ್ಟು ಹೋಗ್ಯಾರ, ಸಾಕವ್ವ ನೀನು ನಮ್ಮನ್ನು ಕಾಡ್ತಿ ಭಾಳ, ನನಗೆ ನಿನ್ನ ಸಂಘ ಬೇಡ, ನಿನ್ನ ಸಂಘ ನನಗೆ ಬೇಡ ಅಂತ ಬಿಟ್ಟು ಹೋಗ್ಯಾರ ಅಂದು ಗೌಡ್ರ ಬಾವಿ ಒಳಗೆ ಗೌಡ್ರನ್ನ ಕಾಡಿ ಗೌಡ್ರಿಗೆ ಹೇಳಿ ಮತ್ತೆಲ್ಲ ನನ್ನ ಮುತ್ಯ ಬಿಟ್ಟು ಹೋಗ್ಯಾನ, ನಾನು ಹೋದ ಅಲ್ಲಿ ಮಠಕ್ಕೆ ಬಿಟ್ಟು ಬರ್ರಿ ಅಂಥೇಳಿ ಅವರು ಪಾಲ್ಕಿ ಒಳಗೆ ಕುಣ್ಸ್ಕೊಂಡು ಮತ್ತು ಅದನ್ನೆಲ್ಲ ಎಲ್ಲಿ ಬೇಕಾದರೂ ನಿಮಗೆ ಚಂದ್ರವ ತಾಯಿನ ಕಾಡಾತನ ಇಲ್ಲಿ ತಂದು ಮುತ್ಯಾಗ ಒಪ್ಸಿ ಹೋಗ್ಯಾರ. ಅವರು ಅವಾಗ ತಾಯಿ ಎದುರಿಗೆ ಹೋಗಿ ಬಾ ಬಾರವ್ವ, ನಾ ಬಿಟ್ಟರು ನೀ ನನ್ನ ಬಿಡುವಲ್ಲಿ ತಾಯಿ, ಬಂದೇ ಬಾ ಒಂದಾಗಿರೋಣ ಅಂತೇಳಿ ತಾಯಿನ ಕರ್ಕೊಂಡು ಜಗತ್ತಿನೊಳಗೆ ಪ್ರಖ್ಯಾತ ಪುರುಷರಾದಂಥ ಸಂಗಮನಾಥರು ಈ ನಮ್ಮನ್ನೆಲ್ಲ ಇಷ್ಟು ಭಕ್ತೋದ್ಧಾರಕರು. ಇನ್ನು ಅವರು ಎಷ್ಟಂತ ಅಂಥ ಮಹಿಮಾ ಪುರುಷರನ್ನು ನಾವು ಅವ್ರ ನಾಮಸ್ಮರಣೆ ಮಾಡುತ್ತಾ ಎಷ್ಟೋ ನಾವು ಅವರಿಂದ ವಾಕ್ಯ ಸಿದ್ಧಿ ಪಡ್ಕೊಂಡು ನಾವು ಉದ್ಧಾರ ಆಗಿವೆವು. ಅಂಥ ಮಹಾತ್ಮರು ಇನ್ನೂ ನಮ್ಮ ಇಲ್ಲಿ ನಮ್ಮಲ್ಲಿ ಅವತರಿಸಿ ಬರಲಿ ಅಂತೇಳಿ ಅವ್ರಿಗೆ ನಾವು ಅಣಿಮಣಿದು ಬೇಡಿಕೊಳ್ಳುತ್ತೇವೆ. ಹಾಂ, ಜಯ ಜಯ ಜಯಕಾರ.
ಹಾಂ, ಚಾಲು. ಹ್ಞೂ. ಹಾಂ.
ಜಯಮಂಗಲಂ ಜೈನಂ ಪಾರ್ವತಿ ಶಿವರ ಮಹಾದೇವಿ ಸದ್ಗುರು ಸಂಗಮನಾಥ್ ಮಹಾರಾಜ್ को जय, ಸದ್ಗುರು ಚನ್ನ ಸಂಗಮೇಶ್ವರ ಮಹಾರಾಜ್ को जय, ಚಂದ್ರತಾಯಿ ಮಹಾರಾಜ್ को जय, सकल साधु संत महाराज को जय. ಒಂಟ ಪ್ರಚಾರ ಕಿ ದೋಸ್ತೋ ಹರ್ ದಿನ ಶಿವಸಾಂಬ ಜೈ ನಮ ಪಾರ್ವತಿ ಪತಿ ಶಿವರ ಮಹಾದೇವ.